ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Ranju Neeru. ಆದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕೊಟ್ಟೂರು ದೇವ್ರನ್ನ ಆರಾಧಿಸೋಣ. ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಸರಿ ಸರಿ ಅಂದವರ ಅಜ್ಞಾನ ಅರಿಯೇ. ಪ್ರತಿ ವರ್ಷದಂತೆ ಈ ವರ್ಷನೂ ಕೊಟ್ಟೂರಲ್ಲಿ ಕೊಟ್ಟೂರೇಶ್ವರ ರಥೋತ್ಸವ ನಡೆಯಲಿದೆ. ಇದೇ ಫೆಬ್ರವರಿ ಹನ್ನೆರಡನೇ ತಾರೀಕು. ಕೊಟ್ಟೂರಲ್ಲಿ ವರ್ಷ ವರ್ಷ ಯಾವ ಥರ ಜಾತ್ರೆ ಮಾಡ್ತಿದ್ರು, ತೇರನ್ನ ಎಳಿತಿದ್ರು, ಈ ವರ್ಷನೂ ಅದೇ ಥರ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮತ್ತು ಪಾದಯಾತ್ರೆಗೆ ಬರ್ತಾ ಇರೋರ್ಗೂ ಕೂಡ ಎಲ್ಲ ಸೌಕರ್ಯಗಳನ್ನು ಲಭಿಸ್ತಾ ಇದ್ದಾರೆ. ಹುಷಾರಿಲ್ದಾಗೆ ಟ್ಯಾಬ್ಲೆಟ್ ಆಗಲಿ ಮತ್ತು ಇಂಜೆಕ್ಷನ್ ಆಗಲಿ ಏನೇ ಬೇಕಾದರೂ ಫ್ರೀ ಇರುತ್ತೆ. ಪ್ರಸಾದ ಕೂಡ ಇರುತ್ತೆ. ಎಷ್ಟೊಂದು ಭಕ್ತಾದಿಗಳು ಬೇಡ್ಕೊಂಡಿರ್ತಾರೆ ಹಿಂಗೆ ಪಾದಯಾತ್ರೆಗೆ ಬರೋರಿಗೆ ಈ ಥರ ಪ್ರಸಾದ ಕೊಡಬೇಕು ಅಂತ. ಸೊ ಅವ್ರವ್ರ ಭಕ್ತಿ ಅದು. ಒಂದು ಖುಷಿ ಏನಪ್ಪ ಅಂತ ಹೇಳಿದರೆ, ಕೊಟ್ಟೂರಿಗೆ ಪಾದಯಾತ್ರೆ ಬರೋರು ಜಾಸ್ತಿ ಆಗ್ತಿದ್ದಾರೆ ಹೊರತುಕು ಕಡಿಮೆ ಅಂತ ಆಗ್ತಿಲ್ಲ. ಇದರಲ್ಲೇ ತಿಳ್ಕೊಬೋದು ನಮ್ಮ ಕೊಟ್ಟೂರು ದೇವ್ರ ಮಹಿಮೆ ಹೇಗಿದೆ ಅಂತ. ಎಷ್ಟೋ ಜನಕ್ಕೆ ಮಕ್ಕಳಾಗಿರಲ್ಲ, ಯಾವುದೋ ಹುಷಾರಿರಲ್ಲ, ಯಾವುದೋ ಒಂದು ಇದರಲ್ಲಿ ನರಳ್ತಾ ಇರ್ತಾರೆ. ಸೊ ದೇವ್ರ ಹತ್ರ ಮೊರೆ ಬಂದು ಬೇಡ್ಕೊಂಡು ಅವ್ರು ಕೊಟ್ಟೂರು ಪಾದಯಾತ್ರೆಗೆ ಬರ್ತಾರಲ್ಲ, ಅದರಲ್ಲೇ ತಿಳ್ಕೊಬೋದು ನಮ್ಮ ಕೊಟ್ಟೂರು ಮಹಿಮೆ ಹೇಗಿದೆ ಅಂತ. ಸೊ ಯಾವ್ಯಾವ ಹಳ್ಳಿ ಕಡೆ ಹಳ್ಳಿ ಕಡೆಯಿಂದ ಬರ್ತಾ ಇದ್ದೀರೋ, ಹರಿಹರ ಆಗಲಿ ಅಥವಾ ದಾವಣಗೆರೆ ಆಗಲಿ, ಬೆಳ್ಳುಳ್ಳಿ ಆಗಲಿ, ಮಲೆಬೆನ್ನೂರಾಗಲಿ, ರಾಣೆಬೆನ್ನೂರಾಗಲಿ, ಚಿಕ್ಕ ಪುಟ್ಟ ಹಳ್ಳಿಗಳಿಂದ ಯಾವುದ್ಯಾವುದೋ ಊರುಗಳಿಂದ ಪಾದಯಾತ್ರೆಗೆ ಬರ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಒಳ್ಳೇದಾಗಲಿ. ದಯವಿಟ್ಟು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಪಾದಯಾತ್ರೆಗೆ ಹೋಗ್ತಿದ್ದೀರಾ, ದಯವಿಟ್ಟು ಹುಡುಗಾಟ ಆಡಿಕೊಂಡು ಏನೋ ಮಾಡಿಕೊಂಡು ಹೋಗಬೇಡಿ. ಕೊಟ್ಟೂರು ದೇವ್ರನ್ನ ಮನದಲ್ಲಿ ಇಟ್ಕೊಂಡು ಕೊಟ್ಟೂರು ದೇವ್ರನ್ನ ಆರಾಧಿಸ್ಕೊಂತ ದಯವಿಟ್ಟು ಕೊಟ್ಟೂರು ಪಾದಯಾತ್ರೆನ ಮುಗಿಸ್ಕೊಂಬನ್ನಿ. ಏನು ಮೇಡಮ್ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ನೀವು, ಮತ್ತೆ ಕೊಟ್ಟೂರಿಗೆ ಬರಲ್ವಾ ಅಂತ ಮೆಸೇಜ್ ಖಂಡಿತ ಹಾಕ್ತೀರಾ. ಯಾಕಂದರೆ ನಾನು ಕೊಟ್ಟೂರಿಗೆ ಬಂದಾಗೆಲ್ಲ ವೀಡಿಯೋ ಬಿಟ್ಟಾಗೆಲ್ಲ ಮೆಸೇಜ್ ಮಾಡಿದ್ದೀರಾ, ಎಷ್ಟೋ ಜನ ಎರಡು ತಿಂಗಳು ಹಿಂದೆನೇ ಮಾಡಿದ್ದೀರಾ, ಮೇಡಮ್ ಈ ವರ್ಷ ಕೊಟ್ಟೂರು ಪಾದಯಾತ್ರೆಗೆ ಬನ್ನಿ, ನಾವು ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಎಷ್ಟೊಂದು ಜನ ಕಮೆಂಟ್ ಮೂಲಕ ಹೇಳಿದ್ದೀರಾ. ಸೊ ನಾನು ಅದಕ್ಕೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಸೊ ಈ ವಿಡಿಯೋ ಮೂಲಕ ನಿಮಗೆಲ್ಲ ತಿಳಿಸ್ತೀನಿ. ಈ ವರ್ಷ ನಾನು ಕೊಟ್ಟೂರು ಪಾದಯಾತ್ರೆಗೆ ಬರ್ತಾ ಇಲ್ಲ. ಯಾಕಂತ ಹೇಳಿದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ಕೊಟ್ಟೂರು ಪಾದಯಾತ್ರೆಗೆ ಬರ್ತಾ ಇಲ್ಲ. ನೆಕ್ಸ್ಟ್ ಇಯರ್ ಖಂಡಿತ ಬರ್ತೀನಿ. ನನ್ನ ಕೈಯಲ್ಲಿ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ನಾನು ಖಂಡಿತವಾಗ್ಲೂ ಕೊಟ್ಟೂರು ಪಾದಯಾತ್ರೆಗೆ ಬರ್ತೀನಿ. ನೆಕ್ಸ್ಟ್ ಇಯರ್ ಬಂದಾಗೆ ಖಂಡಿತವಾಗ್ಲೂ ಸಿಗೋಣ. ಯಾರ್ಯಾರು ಕಮೆಂಟ್ ಮೂಲಕ ತಿಳಿಸಿದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಇಯರ್ ಆದರೆ ಖಂಡಿತವಾಗ್ಲೂ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಸಿಕ್ಕರೆ ಖಂಡಿತವಾಗ್ಲೂ ಮಾತಾಡೋಣ. ನನಗೆ ಪರ್ಸ್ನಲ್ಲಾಗಿ ಕೊಟ್ಟೂರು ತೇರು ಬಂದ ತಕ್ಷಣವೇ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದರೆ ನಾನು ಒಂದು ವರ್ಷ ಕೊಟ್ಟೂರು ಪಾದಯಾತ್ರೆಗೆ ಬಂದಿದ್ದೆ. ಸೊ ಅವಾಗ ಅಲ್ಲಿಂದ ನಾನು ಒಂದು ವೀಡಿಯೋ ಮಾಡಿದ್ದೆ, ಒಂದು ಬಾಳೆಹಣ್ಣು ಎಸೆಯೋ ವೀಡಿಯೋ ಕೊಟ್ಟೂರು ತೇರಿಗೆ. ಸೊ ಅವಾಗ ಬಾಳೆಹಣ್ಣು ಎಸೆಯೋ ವೀಡಿಯೋ ಒಂದು ಮಿಲಿಯನ್ ಆಗಿತ್ತು. ಅಲ್ಲಿಂದನೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದನೇ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದ್ದು. ಸೊ ಕೊಟ್ಟೂರಿಂದ ನಾನು ಸ್ಟಾರ್ಟ್ ಮಾಡಿದ ವೀಡಿಯೋ ಇಲ್ಲಿವರೆಗೂ ಅಷ್ಟು ಚೆನ್ನಾಗಿ ನನ್ನ ವೀಡಿಯೋಸ್ ಓಡ್ತಾ ಇದ್ದವು. ಯಾರು ಬ್ಯಾಡ್ ಕಮೆಂಟ್ ಕೂಡ ಹಾಕ್ತಿಲ್ಲ, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ ಕೊಟ್ಟೂರಲ್ಲೇ ಜಾಸ್ತಿ ಇದ್ದಾರೆ ಫ್ಯಾನ್ಸ್ ನನಗೆ. ಯಾಕಂದರೆ ನಾನು ಕೊಟ್ಟೂರಿಗೆ ಹೋದಾಗೆಲ್ಲ ಎಲ್ಲರೂ ಕಮೆಂಟ್ ಮಾಡ್ತೀರಾ, ಮೇಡಮ್ ನಮ್ಮ ಕೊಟ್ಟೂರು ನಮ್ಮ ಕೊಟ್ಟೂರು ನಮ್ಮ ಕೊಟ್ಟೂರು ಅಂತ ಎಲ್ಲರೂ ಕಮೆಂಟ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ತೇರು ಎಳಿಬೇಕಾದ್ರೆ ಎಲ್ಲರೂ ಹುಷಾರಾಗಿರಿ. ನೀವೇನೇ ಒಡವೆ ಹಾಕೊಂಡು ಹೋದ್ರೂ ಸ್ವಲ್ಪ ಕೇರ್ಫುಲ್ಲಾಗಿರಿ, ಯಾಕಂದರೆ ಆ ರಶ್ಶಲ್ಲಿ ಕಿತ್ಕೊಂಡ್ರೆ ಗೊತ್ತಾಗಲ್ಲ. ಸೊ ಹಾಗಾಗಿ ದೇವ್ರ ದರ್ಶನಕ್ಕೆ ಹೋಗಿ ಕಳ್ಕೊಂಡು ನೀವು ಮನಸ್ಸಲ್ಲಿ ಏನೋ ಕಿರಿಕಿರಿ ಮಾಡ್ಕೊಂಡು ಹೋಗೋದು ಬೇಡ. ದೇವ್ರ ದರ್ಶನ ಮುಗಿಸ್ಕೊಂಡು ಖುಷಿಯಾಗಿ ಹೋಗಿ. ಹಾಗಾಗಿ ನಿಮ್ಮ ಒಡವೆಗಳನ್ನ ಆಲ್ಮೋಸ್ಟ್ ಬಿಟ್ಟು ಹೋಗೋದು ಉತ್ತಮ.
ಸೊ ಹಾಕೊಂಡು ಹೋದವರು ಹುಷಾರಾಗಿರಿ ಅಷ್ಟೇ. ಇಷ್ಟೊಂದು ಜನ ಆಲ್ರೆಡಿ ಎರಡು ದಿವಸದ ಹಿಂದೆನೇ ಪಾದಯಾತ್ರೆಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ಮ ಹರಿಹರದಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಎಲ್ಲ ಭಕ್ತಾದಿಗಳು ಪಾದಯಾತ್ರೆಗೆ ಹೊರಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಕೊಟ್ಟೂರು ಸ್ವಾಮಿನ ನೆನೆಸ್ಕೊಂತ ದೇವ್ರ ದರ್ಶನ ಮುಗಿಸ್ಕೊಂಡು ರಥೋತ್ಸವನ ಎಳೆದು ಖುಷಿಯಾಗಿ ಬನ್ನಿ. ಹಾಗೆ ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀ ಗುರು ಕೊಟ್ಟೂರೇಶ್ವರ.